Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದುರಸ್ತಿಗೊಳಿಸಿ, ದುರಸ್ತಿಗೊಳಿಸಿ. ಹಾವಳಿಯನ್ನು ತಪ್ಪಿಸಿ, ತಪ್ಪಿಸಿ. ಬೇಕೇ ಬೇಕು.
ಎಷ್ಟು ಸಲ ನಾವು ಬಂದು ಪೀಡಿಸ್ತಾ ಇದೀವಿ, ಕಾಡಿಸ್ತಾ ಇದೀವಿ ಅವ್ರನ್ನ, ಆದ್ರೆ ಅವ್ರಿಗೆ ಯಾವುದಕ್ಕೂ ಲೆಕ್ಕ ಇಲ್ಲ. ಈ ಸರ್ಕಲ್ ನಲ್ಲಿ ನೋಡ್ರಿ ಎಷ್ಟು ತೊಂದರೆ ಅನುಭವಿಸ್ತಾ ಇದಾರೆ ದಿನ ಜನ, ಸಾವಿರಾರು ಜನ ಬೈಕೊಂಡು ಹೋಗ್ತಾ ಇದ್ದಾರೆ. ಯಾರಿಗೆ ಬೇಕಾಗಿತ್ತು ಇದು? ಇಷ್ಟು ದೊಡ್ಡ ಸರ್ಕಲ್ ಮಾಡೋದು ಏನು ಅವಶ್ಯಕತೆ ಇಲ್ಲ? ಮೊದಲೇ ಜಾಗ ಕಮ್ಮಿ ಇದೆ, ಇಲ್ಲ ಮುನ್ಸಿಪಾಲ್ಟಿ ಜಾಗ ಹೊಡೀರಿ, ಇನ್ನೊಂದಿಷ್ಟು ಹೊಡೆದು ಬಿಟ್ಟು ಅಗಲ ಮಾಡಿ ಪೂರಾ. ಅದನ್ನ ಬಿಟ್ಬಿಟ್ಟು ನೀವು ಇರೋದ್ರಲ್ಲಿ ಎಲ್ಲ ಹೊಲಸು ಮಾಡಿರ್ತಾ ಇದ್ರಿ. ಇದರಿಂದ ಯಾರಿಗೂ ಪ್ರಯೋಜನ ಇಲ್ಲ. ಎಷ್ಟು ಅನವಶ್ಯಕವಾಗಿ ಪ್ರಯಾಣಿಕರು, ವೆಹಿಕಲ್ಗಳು ಎಷ್ಟು ತೊಂದರೆ ಪಡ್ತಾ ಇವೆ. ಯಾವುದಕ್ಕೂ ಕಣ್ಣ ಕಾಯ ಇದು ಕೇಳ್ತಾ ಇಲ್ಲ, ಕಿವಿನೇ ಇಲ್ಲ ಅಥವಾ ಕಣ್ಣಿಲ್ಲೋ ಇವ್ರಿಗೆ, ನೋಡ್ತಾ ಇಲ್ವೋ, ಏನ್ ಮಾಡ್ತಾ ಇದ್ದಾರೆ ಇವರು? ಎಲ್ಲಿ ನೋಡಿದ್ರಲ್ಲಿ ಅನವಶ್ಯಕ ಕೆಲಸಗಳನ್ನು, ದುಡ್ಡು ಖರ್ಚು ಮಾಡೋ ಕೆಲಸಗಳನ್ನು ಮಾಡ್ತಾರೆ ಹೊರತಾಗಿ ನಾಗರಿಕರಿಗೆ ಉಪಯೋಗ ಕೆಲಸ ಯಾವುದು ಮಾಡ್ತಾ ಇಲ್ಲ, ಡೆವಲಪ್ಮೆಂಟೇ ಆಗ್ತಾ ಇಲ್ಲ. ಈ ತರ ಆದ್ರೆ ಮಹಾನಗರ ಪಾಲಿಕೆ ಅಂತ ಎದಕ್ಕನ್ಬೇಕು? ಇದು ಮುನ್ಸಿಪಾಲಿಟಿಗಿಂತ ತತ್ತಾಗಿದೆ. ಆದ ಕಾರಣ ರಸ್ತೆಗಳನ್ನು ಅಟ್ಲೀಸ್ಟ್ ನೀವು ರಸ್ತೆ ಮಾಡ್ಲಿದ್ರೆ ಹಾಳಾಗೋಯ್ತು. ದಾರಿಗಳಲ್ಲಿ ಪ್ಯಾಚ್ ವರ್ಕ್ ಇಲ್ದೇನೆ ವೆಹಿಕಲ್ ಓಡಾಡ್ದವರು, ಏಜೆದವರು ಎಷ್ಟು ತೊಂದರೆ ಪಡ್ತಾ ಇದ್ದಾರೆ. ಅಟ್ಲೀಸ್ಟ್ ಅದನ್ನಾದ್ರೂ ಮಾಡಿ. ನೀವು ದೊಡ್ಡ ದೊಡ್ಡ ಕೋಟಿಗಟ್ಟಲೆ ಕೆಲಸ ಮಾಡೋದು ಬೇಕಾಗಿಲ್ಲ. ಇಲ್ಲಿ ನೀರಿನ ವ್ಯವಸ್ಥೆ ಸರಿ ಮಾಡ್ರಿ. ವಿದ್ಯುತ್ ಕಂಪನಿಗಳಿಗೆ ಮಾತನಾಡಿ, ಅವ್ರ ಜೊತೆ ಚರ್ಚೆ ಮಾಡಿ.
ನಾಗರಿಕ ಹೋರಾಟ ಸಮಿತಿಯಿಂದ ನಾವು ಈ ಇವತ್ತು ಮಹಾನಗರ ಪಾಲಿಕೆ ಮುಂದ್ಗಡೆ ಪ್ರತಿಭಟನೆ ಮಾಡ್ತಾ ಇದೀವಿ. ಇದರ ಉದ್ದೇಶ ಏನಪ್ಪಾ ಅಂದ್ರೆ, ಇವತ್ತು Ballari ಒಂದು ಅವ್ಯವಸ್ಥೆಯ ಆಗರಾಗೋಗಿದೆ. ಇಲ್ಲಿ ಜನಗಳಿಗೆ ನಾಗರಿಕ ಸೌಲಭ್ಯ ಅನ್ನೋದು ಕನಸಾಗಿ ಹೋಗ್ತಾ ಇದೆ. ನರಕ ದರ್ಶನ, ಜನಗಳಿಗೆ ನರಕ ದರ್ಶನ, ರಾಯಲ್ ಸರ್ಕಲ್ ಅಲ್ಲಿ ನರಕ ನೋಡ್ತಾ ಇದಾರೆ ಜನ. ಇದು ಯಾರಿಗ್ ಬೇಕಾಗಿತ್ರಿ ಟವರ್ ಇದು? ಆ ಕೋಟಿಗಟ್ಟಲೆ ಜನಗಳ ತೆರಿಗೆ ಹಣ ಖರ್ಚು ಮಾಡಕ್ಕೆ ಇವ್ರು ಯಾರು ಹಕ್ಕು ಕೊಟ್ಟಿದ್ದಾರೆ? ಇವತ್ತು ಈ ಟವರ್ ಮಾಡಿ ಎಷ್ಟು ತೊಂದರೆ ಮಾಡಿದ್ದಾರೆ ಜನಗಳಿಗೆ. ಎಷ್ಟು ದಿನ ಬೇಕ್ರಿ ಇದನ್ನ ನಡೆಸೋದಕ್ಕೆ? ಮೊದಲೇ ಅವೈಜ್ಞಾನಿಕ ಕಾಮಗಾರಿ, ಜನಗಳೇನು ಕೇಳಿರ್ಲಿಲ್ಲ. ಈಗ ಇದನ್ನು ಮಾಡೋದಕ್ಕೆ ವರ್ಷಾನುಗಟ್ಲೆ ತಗೊಂಡು ಜನಗಳಿಗೆ ನರಕ ತೋರಿಸ್ತಾ ಇದ್ದಾರೆ. ಇದು ಬೇಕಿಲ್ಲ, ಯಾವುದು ಆದ್ಯತೆಯಿಂದ ಕೆಲಸ ನಡಿಬೇಕು ಅಂತ ನಡೀತಾ ಇಲ್ಲ. ಜನಗಳಿಗೆ ಏನ್ ಬೇಕೋ ಅದು ನಡೀತಾ ಇಲ್ಲ. ಕುಡಿಯೋ ನೀರು ಚರಂಡಿ ನೀರು ಮಿಕ್ಸ್ ಮಾಡಿ ಜನಗಳಿಗೆ ಕುಡಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಏನ್ ಮಾಡ್ತಾರೆ ಇವತ್ತು? ಮೇನ್ ಮೇನ್ ರೋಡ್ಗಳಲ್ಲಿ ಕುಣಿಗಳು ಬಿದ್ದಿದೆ. ಆ ಮೋತಿ ಸರ್ಕಲ್ ಅಲ್ಲಿ ಎಷ್ಟು ಕುಣಿಗಳು ಬಿದ್ದಿದೆ, ಮೇನ್ ಮೇನ್ ರೋಡ್ಗಳ ಕುಣಿ, ಅದನ್ನ ಮುಚ್ಚೋದಕ್ಕೆ ಏನಾಗುತ್ತೆ ಅವ್ರಿಗೆ? ಇಂಥ ಕೆಲಸಗಳು ಮಾಡ್ಕೊಂಡು ಕೂತಿದ್ದಾರೆ. ಮತ್ತೆ SP circle start ಮಾಡಿದ್ದಾರೆ. ಎಲ್ಲ ಜನಗಳ ತೆರಿಗೆ ಹಣನ ಇಂಥವಕ್ಕೆ ದುರುಪಯೋಗ ಮಾಡ್ಕೋತಾ ಇದ್ದಾರೆ. ಸ್ನೇಹಿತರೆ, ನಾವಿಷ್ಟೇ ಹೇಳೋದು, ಇವತ್ತು ಜನಗಳು ಒಂದಾಗಿ ಧ್ವನಿ ಎತ್ತಬೇಕು. ಇವತ್ತು ಹೋರಾಟ ಮಾಡ್ಲಿಲ್ಲ ಅಂದ್ರೆ ಜನಗಳು ಇವತ್ತು Ballari ಅನ್ನೋದು ಕೊಂಪೆ ಆಗೋಗುತ್ತೆ. Ballari ಅನ್ನೋದು ಇವತ್ತು ಏನಂತಾರೆ, ಅವ್ಯವಸ್ಥೆ ತುಂಬಿಕೊಳ್ಳುತ್ತೆ. ನಾವು ಜನಗಳಿಗೆ ಹೇಳೋದು, Ballari ನಾಗರಿಕ ಹೋರಾಟ ಸಮಿತಿಯಿಂದ ಜನ ಧ್ವನಿ ಎತ್ತಬೇಕು, ಹೋರಾಟ ಮಾಡಬೇಕು. ಅದೇ ತರ ಮಹಾನಗರ ಪಾಲಿಕೆ ಇದ್ರ ಬಗ್ಗೆ ತುರ್ತಾಗಿ ಕ್ರಮ ತಗೊಂಡಿಲ್ಲ ಅಂದ್ರೆ ದೊಡ್ಡ ಮಟ್ಟದ ಹೋರಾಟಕ್ಕೆ ಇವತ್ತು ಜನರು ತಯಾರಾಗ್ತಾರೆ ಅಂತೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.